ಕ್ಯಾಬ್ ಚಾಲಕನನ್ನ ಮುಸ್ಲಿಂ ತೀವ್ರವಾದಿ, ಟೆರರಿಸ್ಟ್ ಎಂದೆಲ್ಲ ಅವಹೇಳನಗೈದ ಆರೋಪದಲ್ಲಿ ಮಲಯಾಳಂ ಚಿತ್ರನಟ ಜಯಕೃಷ್ಣನ್ ಸಹಿತ ಮೂವರನ್ನ ನಗರದ ಉರ್ವಾ ಠಾಣೆಯ ಪೊಲೀಸರು ಶನಿವಾರ ಬಂಧಿಸಿದ್ದಾರೆ. ಚಿತ್ರನಟ ಜಯಕೃಷ್ಣನ್, ಸಂತೋಷ್ ಅಬ್ರಹಾಂ ಮತ್ತು ವಿಮಲ್ ಬಂಧಿತರು. ಇವರ ವಿರುದ್ಧ ಆನ್ಲೈನ್ ಟ್ಯಾಕ್ಸಿ ಚಾಲಕ ಅಹ್ಮದ್ ಶಫೀಕ್ ಎಂಬುವರು ಉರ್ವಾ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ಅಹ್ಮದ್ ಶಫೀಕ್ಗೆ ಅಕ್ಟೋಬರ್ ಒಂಬತ್ತರಂದು ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಮಲಯಾಳಂ ನಟ ಜಯಕೃಷ್ಣನ್ ಮತ್ತು ಆತನ ಗೆಳೆಯರಾದ ಸಂತೋಷ್ ಅಬ್ರಹಾಂ ಮತ್ತು ವಿಮಲ್ ಊಬರ್ ಮತ್ತು ರ್ಯಾಪಿಡೋ ಕ್ಯಾಪ್ಟೈನ್ ಮೂಲಕ ಬಿಜೈ ನ್ಯೂ ರಸ್ತೆಗೆ ಕ್ಯಾಬ್ ಬುಕ್ ಮಾಡಿದ್ದರು. ಪಿಕಪ್ ಸ್ಥಳದ ಬಗ್ಗೆ ಸ್ಪಷ್ಟೀಕರಣಕ್ಕಾಗಿ ಚಾಲಕ ಶಫೀಕ್ ಅವರು ಆಪ್ ಮೂಲಕ ಪ್ರಯಾಣಿಕರಿಗೆ ಕರೆ ಮಾಡಿದ್ದಾರೆ. ಈ ವೇಳೆ ಆರೋಪಿಗಳು ಹಿಂದಿ ಭಾಷೆಯಲ್ಲಿ ಮಾತನಾಡುತ್ತಾ ಶಫೀಕ್ ಅವರಿಗೆ ಮುಸ್ಲಿಂ ತೀವ್ರವಾದಿ, ಟೆರರಿಸ್ಟ್ ಎಂದು ನಿಂದಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಅಲ್ಲದೆ ಅವರು ಹಿಂದಿ ಭಾಷೆಯಲ್ಲಿ ಜೋರಾಗಿ ಮುಸ್ಲಿಂ ಟೆರರಿಸ್ಟ್ ಎಂದು ಬೊಬ್ಬೆ ಹಾಕುವುದಲ್ಲದೆ ಮಲಯಾಳಂ ಭಾಷೆಯಲ್ಲಿ ಶಫೀಕ್ ಅವರ ತಾಯಿಗೆ ಅವಾಚ್ಯ ಪದಗಳಿಂದ ಬೈದಿದ್ದಾರೆ ಎಂದು ದೂರಿನಲ್ಲಿ ಶಫೀಕ್ ತಿಳಿಸಿದ್ದಾರೆ. ಕೋಮು ಸಂಘರ್ಷದಿಂದಾಗಿ ಹಲವು ಅಹಿತಕರ ಘಟನೆಗಳನ್ನು ಕಂಡಿರುವ ಮಂಗಳೂರು ಸಹಜ ಸ್ಥಿತಿಯತ್ತ ಮರಳುತ್ತಿರುವಾಗಲೇ ಒಂದು ಜನಾಂಗವನ್ನ ನಿಂದಿಸಿ ಉದ್ರೇಕಗೊಳಿಸಿರುವುದಕ್ಕೆ ಖಂಡನೆ ವ್ಯಕ್ತವಾಗಿದೆ. ಇಂತಹ ಸಂದರ್ಭದಲ್ಲೂ ತಾಳ್ಮೆ ಕಳೆದುಕೊಳ್ಳದೆ, ಯಾವುದೇ ಪ್ರಚೋದನೆಗೂ ಒಳಗಾಗದೆ ಪ್ರಕರಣವನ್ನ ಕಾನೂನು ಪ್ರಕಾರ ನಾಜೂಕಾಗಿ ನಿಭಾಯಿಸಿದ ಟ್ಯಾಕ್ಸಿ ಚಾಲಕರ ನಡೆ ಈಗ ಪ್ರಶಂಸೆಗೆ ಪಾತ್ರವಾಗಿದೆ.